ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾನು Dr.Mahantesh Jogi, ತೋಟಗಾರಿಕೆ ಪ್ರಾಧ್ಯಾಪಕ. ಸೊ ಇವತ್ತಿನ ದಿವಸ ಏನಪ್ಪ ಅಂದರೆ, ತೋಟಗಾರಿಕೆಯಲ್ಲಿ ಹಣ್ಣಿನ ಸಸಿಗಳನ್ನು ಯಾವ ಥರ ನಾಟಿ ಮಾಡಬೇಕು, ಯಾವ ಥರ ಸೆಲೆಕ್ಟ್ ಮಾಡಬೇಕು, ಸೊ ಯಾವ ಥರ ಅಂತರ ಹಾಗೆ ಇಡಬೇಕು ಅನ್ನೋದು ನಾನು ರೈತರಿಗೆ ಮನವರಿಕೆ ಮಾಡಿಕೊಳ್ತೇನೆ. ಸೊ ಈ ವರ್ಷ ಎಲ್ಲ ಮುಂಗಾರು ಮಳೆ ಕರೆಕ್ಟ್ ಟೈಮಿಗೆ ಬಂದಿದೆ. ಎಲ್ಲ ರೈತರು ಕೂಡ ಕೃಷಿ ಬೆಳೆಗಳಾದ ತೊಗರಿ ಇರ್ಬೋದು, ಉದ್ದಿರ್ಬೋದು, ಹೆಸರಿರ್ಬೋದು, ಇವು ಸೋಯಾಬೀನ್ ಇರ್ಬೋದು, ಎಲ್ಲನೂ ಬಿತ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ರೈತರು ತೋಟಗಾರಿಕೆ ಬೆಳೆಗಳಲ್ಲಿ ಆಸಕ್ತಿಯನ್ನು ವಹಿಸಿರ್ತಾರೆ. ಸೊ ಅದರಲ್ಲಿ ತೋಟಗಾರಿಕೆ ಬೆಳೆಗಳು ಯಾವಪ್ಪ ಅಂದರೆ ತರಕಾರಿ, ಹಣ್ಣುಗಳು, ಮೆಡಿಸಿನಲ್ ಅರೋಮೆಟಿಕ್ ಕ್ರಾಪ್ಸ್ ಇರ್ಬೋದು, ಮತ್ತು ಪ್ಲಾಂಟೇಷನ್ ಕ್ರಾಪ್ಸ್ ಅಂತ ಹೇಳ್ತಾರೆ, ತೆಂಗು, ಅಡಿಕೆ. ಸೊ ಈ ಥರ ಬೇರೆ ಬೇರೆ ಮತ್ತು ಹೂವಿನ ಸಸ್ಯಗಳನ್ನು ಕೂಡ, ಹೂವಿನ ತೋಟಗಾರಿಕೆಯೂ ಕೂಡ ಇಲ್ಲಿ ಒಂದು ತೋಟಗಾರಿಕೆ ಭಾಗವಾಗಿದೆ. ಇದರಲ್ಲಿ ಇವತ್ತಿನ ದಿವಸ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಹಣ್ಣಿನ ಸಸಿಗಳ ಆಯ್ಕೆ. ಸೊ ಈಗ ಮುಂಗಾರು ಮಳೆ ಬಂದಿದೆ. ಸೊ ಜೂನ್ ಜುಲೈ ಅಂತ ಹೇಳ್ಬೋದು. So onset of monsoon already ಬಂದಿದೆ. ಸೊ ಇದಕ್ಕೇನಪ್ಪ ಅಂದರೆ, ಈಗ ಹಣ್ಣಿನ ಒಂದು ತೋಟ ಮಾಡಬೇಕಂದ್ರೆ ಯಾವ ಥರ ನಾವು ರೆಡಿ ಮಾಡ್ಕೋಬೇಕಪ್ಪ ಅಂದರೆ, ಎಕ್ಸಾಂಪಲ್ ಆಲ್ರೆಡಿ ರೈತರು ಮಾಗಿ ಉಳುಮೆ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ನೆಕ್ಸ್ಟ್ ಏನು ಸ್ಟೆಪ್ ತೊಗೋಬೇಕಪ್ಪ ಅಂದರೆ, ರೈತರು ಒಂದು ನಾವು ಮಣ್ಣಿನ ಪರೀಕ್ಷೆ ಮಾಡಬೇಕು. First prime most important technique is ಮಣ್ಣಿನ ಪರೀಕ್ಷೆ. ಸೊ ನಾವು ಎಕ್ಸಾಂಪಲ್ ನಾವು ಹಾಸ್ಪಿಟ್ಲ್ ಹೋದಾಗ ಡಾಕ್ಟರ್ಸ್ ಕೇಳ್ತಾರೆ, ಫಸ್ಟಿಗೆ ನಮಗೆ ಬ್ಲಡ್ ಚೆಕ್ ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ನಮ್ಮದು ಏನಾದರೂ ಸೊ ಪ್ರಾಬ್ಲಮ್ಸನ್ನು ಅನಲೈಸಿಸ್ ಮಾಡ್ತಾರೆ. ಅದ್ರ ಜೊತೆಗೆ ನಮ್ದು ಏನಪ್ಪ ಅಂದರೆ ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಫಸ್ಟ್ ಏನಪ್ಪ ಅಂದರೆ ಮಣ್ಣು ಪರೀಕ್ಷೆ ಇಂಪಾರ್ಟೆಂಟು, ಅದಾದಮೇಲೆ ನೀರಿನ ಪರೀಕ್ಷೆ ಇಂಪಾರ್ಟೆಂಟು. ಸೊ ಇವೆರಡು ಫ್ಯಾಕ್ಟರ್ಸ್ ನಾವು ಫಸ್ಟಿಗೆ ನಾವು ಸಾಲಿಡಾಗಿ ಪ್ಲ್ಯಾನ್ ಮಾಡಿದಾಗ ನೆಕ್ಸ್ಟ್ ನಾವು ಭೂಮಿ ಸಿದ್ಧತೆ ಹೋಗ್ಬೇಕು. ಭೂಮಿ ಸಿದ್ಧತೆ ಯಾವ ಥರ ಮಾಡಬೇಕಂದ್ರೆ ಆಲ್ರೆಡಿ ಮಾಗಿ ಉಳುಮೆ ಮಾಡಿರ್ತೀರಿ. ಸೊ ನಾವು ಏನಪ್ಪ ಅಂದರೆ ತೋಟಗಾರಿಕೆ ಹಣ್ಣಿನ ಬೆಳೆಗಳಲ್ಲಿ ಸ್ಟ್ಯಾಂಡರ್ಡ್ ಸ್ಪೇಸಿಂಗ್ ಇರುತ್ತೆ, ಸಾಲಿಂದ ಸಾಲಿಗಿರುತ್ತೆ, ಗಿಡದಿಂದ ಗಿಡಕ್ಕಿರುತ್ತೆ, ಅವನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸೊ ಅದ್ರ ಜೊತೆಗೆ ನಾವು ಫಸ್ಟ್ ಏನಪ್ಪ ಅಂದರೆ ತೋಟಗಾರಿಕೆಯಲ್ಲಿ ಹಣ್ಣಿನ ಸಸಿಗಳ ಆಯ್ಕೆ ಹೆಂಗಿರ್ಬೇಕಪ್ಪ ಅಂದರೆ, ಸೊ ಹಣ್ಣಿನ ಸಸಿಗಳು ಆಲ್ಮೋಸ್ಟ್ ಅಲ್ಲಿ ನಾವು ಗ್ರಾಫ್ಟೆಡ್ ಪ್ಲಾಂಟ್ಸನ್ನು ತೊಗೋಬೇಕಾಗತ್ತೆ. 1 ಇಯರ್ ಏಜ್ ಓಲ್ಡ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ ನಾವು. 1 ಇಯರ್ ಸೊ ನಾವು ಕಸಿ ಕಟ್ಟಿ 1 ಇಯರ್ ಆಗಿರ್ಬೇಕು, 1 ಇಯರ್ ಅಥವಾ 2 ಇಯರ್ಸ್ ಆಗಿರಬೇಕು. ಸೊ ಅವನ್ನ ನಾವು ಸೆಲೆಕ್ಷನ್ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಏರಿಯಾ ಸ್ಪೆಸಿಫಿಕ್ ಆಗಿ ನಾವು ಹೈಬ್ರಿಡ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಎಕ್ಸಾಂಪಲ್ ಕಲ್ಯಾಣ ಕರ್ನಾಟಕ ಇರ್ಬೋದು, ಉತ್ತರ ಕರ್ನಾಟಕ ಭಾಗದಲ್ಲಿರ್ಬೋದು, ಸೌತರ್ನ್ ಪಾರ್ಟ್ಸ್ ಆಫ್ ಕರ್ನಾಟಕ ಇರ್ಬೋದು. ಸೊ ಎಕ್ಸಾಂಪಲ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸೊ ಮ್ಯಾಂಗೋ ಅಂದರೆ ಕೇಸರ್ ಒಂದು ಚೆನ್ನಾಗಿ ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಅದ್ರ ಜೊತೆಗೆ ದಶಹರಿ ಮ್ಯಾಂಗೋ ಕೂಡ ಚೆನ್ನಾಗಿ ಬಂದಿದೆ. ಆ ಥರ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಚಿಕ್ಕು ಇದೆ, ಅಥವಾ ಕಾಲಿಪತ್ತಿ ಇದೆ, ಕ್ರಿಕೆಟ್ ಬಾಲ್ ಇದೆ. ಅದ್ರ ಜೊತೆಗೆ ಜಾಮೂನ್, ನೇರಳೆಹಣ್ಣು ಅಂತ ಹೇಳ್ತೇವೆ ನಾವು. ಆ ನೇರಳೆಹಣ್ಣು ಕೂಡ ಬಾಂದೋಲಿ ಜಾಮೂನ್ ಕೂಡ ಒಳ್ಳೆಯ ಒಂದು ವೆರೈಟಿ ಆಗಿದೆ. ಇದನ್ನು ಈ ಥರ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಎಕ್ಸಾಂಪಲ್ ಲಿಂಬೆಯಲ್ಲಿ ಕಾಗ್ಜಿ ಲೈಮ್ ಅಂತ ಚೆನ್ನಾಗಿದೆ, ಬಿಜಾಪುರ ಇಂಡಿ ಲೈಮು, ಅದು ಕೂಡ ಇಲ್ಲಿ ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ಸೊ ಬೇರೆ ಬೆಳೆಗಳಂದ್ರೆ ಹಣ್ಣಿನ ನೆಲ್ಲಿ ಇರ್ಬೋದು, ಟ್ಯಾಮ್ರಿಂಡು ಕೂಡ ಇಂಪಾರ್ಟೆಂಟ್. ಎಕ್ಸಾಂಪಲ್, ಟೊಮೆಟೊ ರೇಟ್ 200 ರೂಪಾಯಿ ಹೋದಾಗ ಅಲ್ಟರ್ನೇಟಿವ್ ಬೇಕಾಗಿರೋದು ನಮ್ಗೆ ಟ್ಯಾಮ್ರಿಂಡ್, ವಿಟಮಿನ್ ಸಿ ಅಂತ ಹೇಳ್ತೇವಲ್ಲ, ಟ್ಯಾಮ್ರಿಂಡ್ ಕೂಡ ಒಳ್ಳೆ ಇದಿದೆ. ಇದ್ರ ಜೊತೆಗೆ ಸೊ ಬೇರೆ ಬೇರೆ ಹಣ್ಣಿನ ತಳಿಗಳನ್ನು ನಾವು ಸೆಲೆಕ್ಟ್ ಮಾಡಲಿಕ್ಕೆ, ಸೊ ಎಕ್ಸಾಂಪಲ್ ಯಾವುದಾದ್ರೂ ತೋಟಗಾರಿಕೆ ಅಧಿಕಾರಿ ಇರ್ಬೋದು, ತೋಟಗಾರಿಕೆ ಪ್ರಾಧ್ಯಾಪಕರು ಅವ್ರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಕರೆಕ್ಟಾಗಿ ಸಸಿಗಳ ಹಣ್ಣಿನ ವೆರೈಟಿ ಅಥವಾ ಹೈಬ್ರಿಡ್ಸನ್ನು ಕರೆಕ್ಟಾಗಿ ಡಿಸ್ಕಸ್ ಮಾಡಿ ನೀವು ಪ್ಲ್ಯಾನ್ ಮಾಡ್ಕೋಬೇಕಾಗತ್ತೆ. ಸೊ ಇದ್ರ ಜೊತೆಗೆ ಸಾಲಿಂದ ಸಾಲು, ಗಿಡದಿಂದ ಗಿಡಕ್ಕೆ ಅಂತರ ಎಷ್ಟು ಇರಬೇಕು ಅನ್ನೋದನ್ನು ಕೂಡ ಒಂದು ಸ್ಟ್ಯಾಂಡರ್ಡಾಗಿ ಪ್ಲ್ಯಾನ್ ಲೇಔಟ್ ಮಾಡಿ ನೀವು ಕರೆಕ್ಟಾಗಿ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಹಚ್ಚಬೇಕಾಗತ್ತೆ. ಇದ್ರ ಜೊತೆಗೆ ನೀರಾವರಿ. ಸೊ ಇಲ್ಲಿ ಒಂದು ಕಲ್ಯಾಣ ಕರ್ನಾಟಕ ಭಾಗ ಗುಲ್ಬರ್ಗ ಇರ್ಬೋದು, ಇಲ್ಲಿ ನೀರಿನ ಒಂದು ಸ್ವಲ್ಪ ಕಡಿಮೆ ಇದೆ. ಇಲ್ಲಿ ನಾವು ಡ್ರಿಪ್ ಇರಿಗೇಷನ್ ಮಾಡ್ಕೋಬೇಕು. ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ ನಮಗೆ ಸೊ ಕರೆಕ್ಟಾಗಿ ವಾಟರ್ ಮ್ಯಾನೇಜ್ಮೆಂಟನ್ನು ಮಾಡ್ಕೋಬೋದು. ಅದರ ಜೊತೆಗೆ ಸೊ ನಾವು ಹಣ್ಣಿನ ತೋಟಗಾರಿಕೆ ಕೃಷಿ ಮಾಡಬೇಕಂದ್ರೆ ಮಾರ್ಕೆಟ್ ಇಂಪಾರ್ಟೆಂಟ್. ಈ ಒಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಗುಲ್ಬರ್ಗ ಇರ್ಬೋದು, ಸೊ ಸೋಲಾಪುರ ಇದೆ, ನೆಕ್ಸ್ಟ್ ಇಲ್ಲಿ ಹೈದರಾಬಾದ್ ಇದೆ. So based on the demand ಯಾವ ಇರ್ತೋ ಅವನಂತ ಅಂಥ ಒಂದು ಹಣ್ಣಿನ ಬೆಳೆಗಳನ್ನು ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಮತ್ತು ಅದ್ರ ಜೊತೆಗೆ ಸೊ ರೋಡ್ ಇರ್ಬೇಕು ನಿಯರೆಸ್ಟ್. ಸೊ ನಮ್ಮ ತೋಟಕ್ಕೆ ರೋಡ್ ಇರುವಂಥ ಅವೈಲಬಿಲಿಟಿ. ಎಕ್ಸಾಂಪಲ್ ನಾವು ಪಪ್ಪಾಯ ಮಾಡಿದ್ರು ಕೂಡ ಸೊ ನಮಗೆ ಮಳೆಗಾಲದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದ್ರ ಜೊತೆಗೆ ರೈತರು ಒಳ್ಳೆಯ right selection of site also important, variety or ಒಂದು ಹೈಬ್ರಿಡ್ಸ್ ಆಲ್ಸೋ ಇಂಪಾರ್ಟೆಂಟು. ಸೊ ಏನೇ ಪ್ಲ್ಯಾನ್ ಮಾಡಿದ್ರು ಕರೆಕ್ಟಾಗಿ ಸೊ ಭೂಮಿ ಸಿದ್ಧತೆ ಇರ್ಬೋದು, ನೀರಿನ ಒಂದು ಪರೀಕ್ಷೆ ಇರ್ಬೋದು, ಮಣ್ಣಿನ ಪರೀಕ್ಷೆ ಇರ್ಬೋದು, ತಳಿಗಳ ಆಯ್ಕೆ ಬಹಳಷ್ಟು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಅದ್ರ ಜೊತೆಗೆ ಸೊ ನಾವು ಕೃಷಿ ಅಂದರೆ ಏನಪ್ಪ ಅಂದರೆ ಆಲ್ಮೋಸ್ಟ್ ಮಳೆಗಾಲ, ಟೆಂಪ್ರೇಚರು, ಬಿಸಿಲು ಇವೆಲ್ಲ ನೋಡ್ಕೊಂಡು ನಾವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಈ ಥರ ಪ್ಲ್ಯಾನ್ ಮಾಡಿದರೆ ಪಕ್ಕ ರೈತರು ಕೂಡ ನೀವು ಸಕ್ಸಸ್ಫುಲ್ ಆಗ್ತೀರ ಅಂತ ಹೇಳಿ ನಾನು ಒಂದು ಮಾಹಿತಿಯನ್ನು ಕೊಡುತ್ತೇನೆ. ನಮಸ್ಕಾರ.